ಮಾಡಿ ಮಾಡಿಯೂ ಮನಸ್ಸಿಲ್ಲದೆ ಮಾಡಿದಾಗ ಅದು ಹೇಗೆ ನಿಷ್ಪ್ರಯೋಜಕವಾಗತ್ತೆ ಅನ್ನೋದಕ್ಕೆ ಒಂದು ಕತೆ ನೆನಪಾಗ್ತಾ ಇದೆ, ಹೇಳ್ತೀನಿ. ಒಂದು ರಾಜ್ಯ, ಆ ರಾಜ್ಯಕ್ಕೊಬ್ಬ ರಾಜ. ರಾಜ ತನ್ನ ರಾಜ್ಯಭಾರವನ್ನು ತುಂಬ ಚೆನ್ನಾಗೇ ಮಾಡಿಕೊಂಡಿದ್ದ. ಅದರಿಂದ ಪ್ರಜೆಗಳೆಲ್ಲ ತುಂಬ ಹೊಗಳ್ತಾ ಇದ್ರು. ರಾಜನಿಗೂ ಸಂತೃಪ್ತಿ ಇತ್ತು, ತನ್ನ ರಾಜ್ಯಭಾರ ಚೆನ್ನಾಗಿ ನಡೀತಾ ಇದೆ ಅಂತ. ಯಾವಾಗಲೂ ಮನುಷ್ಯನಿಗೆ ತುಂಬ ದೀರ್ಘಾವಧಿಯಲ್ಲಿ ಸಂತೃಪ್ತಿ ಕಾಡಿದಾಗ ಅದೇ ಅಹಂಕಾರದ ಕೋಡು ಉದ್ದವಾಗೋದಿಕ್ಕೆ ಕಾರಣವಾಗತ್ತೆ ಅಂತಾರೆ. ರಾಜನಿಗೂ ಹಾಗೆ ಆಯಿತು. ಪ್ರಜೆಗಳ ಹೊಗಳಿಕೆಯನ್ನ ಕೇಳ್ದ, ಹೊಗಳಿಕೆಯೇ ಹೊನ್ನ ಶೂಲವಾಯಿತು. ಎಲ್ಲರ ಉಗೆ ಉಗೆಯಲ್ಲಿ ರಾಜ ತನ್ನನ್ನು ಬಿಟ್ಟರೆ ಇನ್ಯಾರೂ ಇಲ್ಲ ಅನ್ನೋ ಹಂತಕ್ಕೆ ಬಂದ. ಅದೇ ಸಮಯಕ್ಕೆ ಆ ರಾಜ್ಯಕ್ಕೆ ಒಬ್ಬ ಸಂತರು ಬಂದರು. ಆ ಸಂತರ ಕುರಿತಾಗಿ ಬೇಕಷ್ಟು ಪವಾಡದ ಕತೆಗಳು ಇತ್ತು. ಸಂತರ ಕುರಿತಾಗಿ, ಅವರ ಮಹಿಮೆಯ ಕುರಿತಾಗಿ ಬೇಕಷ್ಟು ಪ್ರಸಿದ್ಧಿ ಹೊಂದಿದವರಾಗಿದ್ರು. ಅದು ರಾಜನ ಕಿವಿವರೆಗೂ ಬಂತು. ತನ್ನ ರಾಜ್ಯಕ್ಕೆ ಒಬ್ಬರು ಸಂತರು ಬಂದಿದ್ದಾರೆ, ಅವರನ್ನ ತಾನು ಭೇಟಿ ಮಾಡಬೇಕು ಅಂತ ರಾಜ ಅಂದ್ಕೊಂಡ. ಮರುಗಳಿಗೆ ರಾಜನಿಗನಿಸ್ತು, ತಾನಿಷ್ಟು ದೊಡ್ಡ ರಾಜ, ಇಷ್ಟು ಒಳ್ಳೆ ರೀತಿಯಲ್ಲಿ ರಾಜ್ಯಭಾರವನ್ನು ಮಾಡ್ತಿದ್ದೀನಿ, ತಾನು ಹೋಗಿ ಭೇಟಿ ಮಾಡಬೇಕಾ ಅಥವಾ ಅವರೇ ಬಂದು ಭೇಟಿ ಮಾಡ್ತಾರಾ ಅಂತ ಕಾದ. ಎಲ್ಲರೂ ಹೋಗಿ ಭೇಟಿ ಮಾಡಿ ಬಂದವರೆಲ್ಲ ಸಂತರ ಮಹಿಮೆಯನ್ನು ಕೊಂಡಾಡೋಕೆ ಶುರು ಮಾಡಿದ್ರು. ಕೆಲವು ದಿನ ಆದಮೇಲೆ ರಾಜನ ಜೊತೆಗಿದ್ದ ಮಂತ್ರಿಯೂ ಹೋಗಿ ಭೇಟಿ ಮಾಡ್ದ. ಭೇಟಿ ಮಾಡಿ ಬಂದು ರಾಜನ ಹತ್ರ ಸಂತರ ತೇಜಸ್ಸಿನ ಕುರಿತಾಗಿ, ಅವರ ಮುಖದಲ್ಲಿದ್ದ ಕಾಂತಿಯ ಕುರಿತಾಗಿ ಕೊಂಡಾಡಿದ. ಈಗ ರಾಜನಿಗೆ ತಡ್ಕೊಳಕ್ಕಾಗ್ಲಿಲ್ಲ, ತಾನು ಹೋಗಿ ಭೇಟಿ ಮಾಡಬೇಕು ಅಂತ ಹೋದ. ಆದರೆ ಆ ಸಂತರ ಸುತ್ತಲೂ ಬಹಳಷ್ಟು ಜನರಿದ್ರು, ರಾಜನಿಗಾಗ್ಲಿಲ್ಲ. ರಾಜ ತನಗೆ ಹೆಚ್ಚಿನ ಕಿಮ್ಮತ್ತು ಅಂದ್ರೆ ಗೌರವ ಸಿಗ್ಲಿಲ್ಲ ಅಂತ ವಾಪಸ್ ಬಂದ. ಮಾರುವೇಷದಲ್ಲಿ ಹೋಗಿದ್ದ ರಾಜ, ಅದರಿಂದ ಜನರು ಗುರ್ತು ಹಿಡಿತಿರ್ಲಿಲ್ಲ ಹಿಡಿದಿರ್ಲಿಲ್ಲ. ಮಾರನೇ ದಿನ ರಾಜ ಮತ್ತೆ ಹೋದ, ಮತ್ತೆ ಅದೇ ಮರುಕಳಿಸ್ತು. ರಾಜ ಅಂದ್ಕೊಂಡ, ತಾನು ತನ್ನ ವೇಷಭೂಷಣದಲ್ಲೇ ಹೋಗಬೇಕು, ಇಲ್ಲ ತನಗೆ ದಾರಿ ಸಿಗಲ್ಲ ಸಂತರ ಹತ್ರ ಹೋಗೋದಿಕ್ಕೆ ಅಂತ. ಮೂರನೇ ದಿನ ರಾಜ ತನ್ನ ವೇಷಭೂಷಣದೊಡನೆ ಹೋದ. ಜನರೆಲ್ಲ ದಾರಿ ಬಿಟ್ರು, ಆದರೆ ಸಂತ ರಾಜನನ್ನ ಗುರುತಿಸ್ಲಿಲ್ಲ. ರಾಜನಿಗೆ ತುಂಬಾ ಅವಮಾನವಾಗೋಯಿತು. ಇಷ್ಟು ದಿನ ತಾನು ಗೌರವಪೂರ್ವಕವಾಗಿ ಅವ್ರ ಹತ್ರ ಹೋಗ್ಬೇಕಂತಾನೇ ರಾಜ ಸಂತರನ್ನ ಭೇಟಿ ಮಾಡಿರ್ಲಿಲ್ಲ. ಈಗ ಎಲ್ಲ ರೀತಿಯಲ್ಲೂ ಜನರು ಹೊಗಳೋದನ್ನ ಕೇಳಿ ತಾನು ನಿಲ್ಲಲಾರದೆ ರಾಜ ಸಂತರ ಬಳಿ ಬಂದಿದ್ದ. ನಾಲ್ಕನೇ ಪ್ರಯತ್ನವಾಯಿತು, ಆಗಲೂ ಸಂತರು ರಾಜನನ್ನ ನೋಡಲಿಲ್ಲ. ಈಗ ರಾಜನಿಗೆ ಅಪಮಾನದಲ್ಲಿ ಕುಗ್ಗಿ ಹೋಗೋ ಹಾಗಾಯಿತು. ಐದು ಆರು ಪ್ರಯತ್ನವಾದ ಮೇಲೆ ಒಂದು ದಿನ ಸಂತರು ರಾಜನ ಕಡೆ ತಿರುಗಿ ಕೇಳಿದ್ರು. ಅಷ್ಟೊತ್ತಿಗೆ ರಾಜ ಒಳೊಳಗೆ ಮೆತ್ತಗಾಗಿದ್ದ.
ನನ್ನನ್ನು ಪ್ರತಿದಿನ ಕಾಣೋಕ್ ಬರ್ತಾ ಇದೆಯಲ್ಲ, ಯಾಕೆ ನಿನ್ನ ರಾಜ್ಯಭಾರದ ಕೆಲಸವಿಲ್ವಾ? ರಾಜ ಹೇಳ್ದ, ಇಷ್ಟು ದಿನ ನಾನು ಅಂದುಕೊಂಡಿದ್ದೆ ರಾಜ್ಯಭಾರದ ಕೆಲಸವೇ ಬಲು ದೊಡ್ಡದು ಅಂತ, ಈಗ ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಆಸೆಯಾಗಿ ಹೀಗೆ ದಿನ ದಿನ ಬರ್ತಾ ಇದ್ದೀನಿ. ರಾಜನಲ್ಲಿ ಸಂತರ ಸಂತ ಕೇಳ್ದ, ಹಾಗಾದ್ರೆ ಈ ನನ್ನನ್ನು ಭೇಟಿ ಮಾಡೋಕ್ಕೆ ಬರುವ ಹಿಂದಿನ ಉದ್ದೇಶ ಏನು? ಅದಕ್ಕೆ ರಾಜ ಹೇಳ್ದ, ನನ್ನ ಈ ಬದುಕಿನ ಉದ್ದೇಶ ಏನು ಅಂತ ತಿಳ್ಕೋಬೇಕಾಗಿತ್ತು, ಅದೇ ನಾನು ನಿನ್ನ ಹತ್ರ ಬರೋದಿಕ್ಕೆ ಉದ್ದೇಶವಾಯಿತು. ಸಂತ ನಕ್ಕು ಹೇಳ್ದ, ಅದಕ್ಕೆ ನನ್ನ ಹತ್ರ ಇಷ್ಟೊಂದು ಯಾಕೆ ಬರಬೇಕಾಗಿತ್ತು, ಇಷ್ಟು ಪ್ರಯತ್ನ ಪಟ್ಟು ಯಾಕೆ ಬರಬೇಕಾಗಿತ್ತು? ನಿನ್ನ ತೋಟದಲ್ಲಿ ಮಾಲಿ ಇದ್ನಲ್ಲ, ಅವನು ಕೇಳಿದ್ರು ಹೇಳ್ಬಿಡ್ತಾ ಇದ್ನಲ್ಲ. ಈಗ ರಾಜನಿಗೆ ಮತ್ತಷ್ಟು ಅಪಮಾನವಾಗೋಯ್ತು. ನಾಲ್ಕೈದು ಬಾರಿ ಪ್ರತಿದಿನ ಬಂದು ಸಂತ ಕಣ್ಣು ತೆರೆದು ನೋಡದೆ ಆದ ಅಪಮಾನಕ್ಕಿಂತ ಇದು ದೊಡ್ಡ ಅಪಮಾನವಾಗೋಯ್ತು. ತಾನು ತನ್ನದೇನೋ ತುಂಬ ದೊಡ್ಡ ಸಮಸ್ಯೆ, ಅದನ್ನ ಬಗೆಹರಿಸೋಲ್ಲಿ ಸಂತ ತನಗೆ ತುಂಬ ಸಹಾಯ ಮಾಡ್ತಾನೆ ಅಂತ ಬಂದ್ರೆ ಹೀಗಾಗೋಯ್ತಲ್ಲ. ತಲೆ ತಗ್ಗಿಸಿ ನಿಂತ. ಮತ್ತೆ ಸಂತ ಕೇಳ್ದ, ಯಾಕೆ ನಾನು ಹೇಳಿದ್ದು ಅರ್ಥವಾಗ್ಲಿಲ್ವೇನು? ಇಷ್ಟು ಸಣ್ಣದಕ್ಕೆ ಇಷ್ಟೊಂದು ಪ್ರಯತ್ನ ಪಟ್ಕೊಂಡು ಬಂದ್ಯಲ್ಲ, ಹೋಗು, ನಿನ್ನ ತೋಟದ ಮಾಲಿಯೇ ನಿನಗೆ ಹೇಳ್ತಾನೆ. ಬೇರೆ ದಾರಿ ಇಲ್ಲ, ಪ್ರಶ್ನೆ ಕೇಳಿಯಾಗಿದೆ, ಅವರು ಉತ್ತರವನ್ನೂ ಕೊಟ್ಟಾಗಿದೆ. ಅಲ್ಲಿ ನಿಲ್ಲೋದಿಕ್ಕಾಗದೆ ತೋಟದ ಮಾಲಿಯನ್ನ ಹುಡುಕೊಂಡು ತನ್ನ ತೋಟದ ಅರಮನೆಯ ಪಕ್ಕದ ತೋಟಕ್ಕೆ ಬಂದ ರಾಜ. ಮಾಲಿ ಗಿಡಕ್ಕೆ ನೀರು ಹಾಕ್ತಾ ಇದ್ದ. ರಾಜ ಹೋಗಿ ಅವನು ಪಕ್ಕ ನಿಂತಾಗ ಹೌಹಾರು ಬಿಟ್ಟ, ನನ್ನಿಂದೇನು ಅಪರಾಧವಾಯಿತು ಸ್ವಾಮಿ? ಅದಕ್ಕೆ ಅವನು ಹೇಳ್ದ, ಇಲ್ಲ, ನಿನ್ನನ್ನು ನೋಡೋದಿಕ್ಕಂತಾನೆ ಬಂದೆ. ಮಾಲಿಗೆ ಹೇಗಾಗಿರ್ಬೇಕು? ರಾಜನ ಕಾಲಿಗೆ ಬಿದ್ದ, ಹೇಳಿ ಏನು ಅಪರಾಧವಾಯಿತು ಅಂತ. ಇಲ್ಲ ಅಂದ್ರೆ ನೀವು ಕರೆ ಕಳಿಸಿದ್ರೆ ನಾನೇ ಓಡೋಡಿ ಬರ್ತಿದ್ದೆ ನಿಂಬಳಿಗೆ, ನೀವೇ ಬಂದ್ರಲ್ಲ ಇಲ್ಲಿವರೆಗೆ. ಮಾಲಿಯನ್ನ ಎತ್ತಿ ನಿಲ್ಲಿಸಿ ರಾಜ ಹೇಳ್ದ, ನನ್ನ ಪ್ರಶ್ನೆಗೆ ಉತ್ತರ ಕೊಡು, ಈ ಬದುಕಿಗೆ ಉದ್ದೇಶವೇನು? ಮಾಲಿಗೆ ಏನೂ ಅರ್ಥವಾಗ್ಲಿಲ್ಲ. ನನಗೆ ಗೊತ್ತಿಲ್ಲ ಸ್ವಾಮಿ ಅಂದ. ಇಲ್ಲ, ಸಂತರು ಹೇಳಿದ್ದಾರೆ, ನಿನಗೆ ಈ ಉತ್ತರ ಗೊತ್ತು, ನನಗೆ ಹೇಳು, ನಮ್ಮ ಬದುಕಿಗೆ ಉದ್ದೇಶವೇನು? ಮಾಲಿಗೆ ಈಗಲೂ ಅರ್ಥವಾಗ್ಲಿಲ್ಲ. ರಾಜ ಅಂದ್ಕೊಂಡ, ಗೊತ್ತಿದ್ರೂ ಮಾಲಿ ಹೇಳ್ತಾ ಇಲ್ಲ ಅಂತ ಅವನಿಗೆ ನಮಸ್ಕರಿಸಿ ಹೇಳ್ದ, ನನ್ನನ್ನ ನಿನ್ನ ಶಿಷ್ಯ ಅಂತ ಅಂದ್ಕೋ, ಗುರುವಾಗಿ ಹೇಳು, ಈ ಬದುಕಿಗೆ ಉದ್ದೇಶವೇನು? ಮಾಲಿಗೆ ಈಗ ಏನ್ ಮಾಡಬೇಕು ಗೊತ್ತಾಗ್ಲಿಲ್ಲ. ಗುರು ಶಿಷ್ಯ ಏನೊಂದು ಅರ್ಥವಾಗದೆ ಅವನು ಕೈ ಮುಗಿದು ಹೇಳ್ದ, ಸ್ವಾಮಿ, ನಾನು ಏನ್ ಹೇಳಬೇಕೋ ಅದನ್ನ ನೀವೇ ಹೇಳ್ಕೊಡಿ, ಹೇಳ್ತೀನಿ, ಆದರೆ ನೀವು ಕೇಳಿದ್ದು ನನಗೆ ಅರ್ಥವಾಗ್ತಾ ಇಲ್ಲ. ಈಗ ರಾಜನಿಗೆ ಗೊತ್ತಾಯಿತು, ತಾನು ಹೀಗೆ ಕೇಳಿದ್ರೆ ಅವನು ಹೇಳಲ್ಲ ಅಂತ ಹೇಳ್ದ. ಇಡೀ ದಿನದ ನಿನ್ನ ದಿನಚರಿಯನ್ನ ನನಗೆ ವಿವರಿಸಿ ಹೇಳು, ನಾನೇ ಅರ್ಥ ಮಾಡ್ಕೋತೀನಿ. ಅದಕ್ಕೆ ಮಾಲಿ ಹೇಳ್ದ, ಪ್ರತಿದಿನ ಏಳ್ತೀನಿ ಸ್ವಾಮಿ, ಎದ್ದ ತಕ್ಷಣ ಅಂದ್ಕೋತಿದ್ದೆ, ನಾನು ನನ್ನ ಗಿಡವನ್ನು ಚೆನ್ನಾಗಿ ಪೋಷಣೆ ಮಾಡಬೇಕು, ಪ್ರತಿ ಗಿಡದಲ್ಲೂ ಹೂವು ನಳನಳಿಸಿ ಅರಳಬೇಕು, ಅದನ್ನು ನೋಡಿ ನನ್ನ ಒಡೆಯ ನೀವು, ನನ್ನ ಸ್ವಾಮಿ ಸಂತೋಷ ಪಡಬೇಕು. ಇದು ಒಂದೇ ನನ್ನ ಉದ್ದೇಶವಾಗಿತ್ತು, ಅದು ಬಿಟ್ಟು ನನಗೆ ಬೇರೇನೂ ಇರಲಿಲ್ಲ. ಆದರೆ ಇತ್ತೀಚೆಗೆ ನಾನು ಸಂತರನ್ನ ಭೇಟಿ ಮಾಡಿದ ಮೇಲೆ ಪ್ರತಿ ಹೂವು ಅರಳುತ್ತಲ್ಲ, ಅದರೊಳಗೆ ಪರಮಾತ್ಮನ ನಗು ನನಗೆ ಕಾಣಿಸ್ತಾ ಇದೆ, ಬೇರೇನೂ ಕಾಣಿಸ್ತಾ ಇಲ್ಲ ಸ್ವಾಮಿ, ನನ್ನಿಂದ ತಪ್ಪಾದರೆ ಕ್ಷಮಿಸಿ. ಈಗ ರಾಜನ ಒಳಗಣ್ಣು ತೆರೆದುಕೊಂಡಿತು. ನಾನು ಎಲ್ಲವನ್ನೂ ನಾನೇ ಮಾಡ್ತೀನಿ, ನನ್ನ ರಾಜ್ಯಭಾರ ಚೆನ್ನಾಗಿದೆ, ಎಲ್ಲವೂ ಸುಸೂತ್ರವಾಗಿ ನನ್ನಿಂದಲೇ ನಡೀತಾ ಇದೆ ಅನ್ನೋ ಭ್ರಮೆಯಲ್ಲಿದ್ದೆ. ಅದರೊಳಗೆ ನನ್ನ ಅಹಂಕಾರ ಸೇರ್ಕೊಂಡಿತ್ತು. ಆದರೆ ಈ ಮಾಲಿ ಪ್ರತಿಯೊಂದನ್ನು ಇಲ್ಲಿಯವರೆಗೆ ನನಗೆ ಒಪ್ಪಿಸಿ ಮಾಡ್ದ, ಸ್ವಾಮಿ ಒಡೆಯ ಅಂತ ನನ್ನನ್ನೇ ಒಪ್ಕೊಂಡ. ಈಗ ಅದೇ ಜಾಗದಲ್ಲಿ ಪರಮಾತ್ಮನನ್ನಿಟ್ಕೊಂಡಿದ್ದಾನೆ. ಪ್ರತಿ ಹೂವು ಅರಳಿದಾಗ ಅಲ್ಲಿ ಪರಮಾತ್ಮನ ನಗು ಆತನಿಗೆ ಕಾಣಿಸ್ತಾ ಇದೆ. ಇದೇ ಆತನಿಗೆ ಧನ್ಯತೆಯನ್ನು ತಂದುಕೊಟ್ಟಿದೆ, ಇದೇ ಆತನ ಬದುಕನ್ನು ಸಾರ್ಥಕವಾಗಿಸಿದೆ. ಈಗ ರಾಜನಿಗನ್ನಿಸ್ತು, ಪ್ರತಿಯೊಬ್ಬರೂ ಎಲ್ಲವನ್ನೂ ಪರಮಾತ್ಮನಿಗೊಪ್ಪಿಸಿ ಮಾಡಿದಾಗ ಕಾಯಕ ಕೈಲಾಸವಾಗತ್ತೆ ಅಂತ. ಆಗ ರಾಜ ಅಂದ್ಕೊಂಡ, ಅದಕ್ಕೆ ಸಂತರು ಮಾಲಿಯ ಬಳಿಗೆ ತನ್ನನ್ನು ಕಳಿಸಿದ್ದಾರೆ. ಹೀಗೆ ಪ್ರತಿಯೊಂದು ಕೆಲಸ ಕಾರ್ಯದ ಹಿಂದಿನ ಉದ್ದೇಶ ಅರಿತು ಮಾಡಿದ್ರೆ, ನಾವೇನಾಗಬೇಕಾಗಿದೆಯೋ ಅದನ್ನು ಪ್ರತಿ ಕ್ಷಣವೂ ಅನುಭವಿಸಿದರೆ, ನಮ್ಮ ಬದುಕ ಗುರಿ ಏನಿದೆಯೋ ಅದನ್ನು ಪ್ರತಿ ಆಚರಣೆಯಲ್ಲೂ ತಂದರೆ ಎಲ್ಲವೂ ಸಾರ್ಥಕವಾಗುತ್ತೆ. ಈ ಕಥೆಯಲ್ಲಿ ರಾಜನಿಗೆ ಜ್ಞಾನೋದಯ ಆದ ಹಾಗೆ ನಮಗೂ ಆ ಅರಿವು ಮೂಡಿ ಜ್ಞಾನೋದಯವಾಗಬೇಕಾಗಿದೆ. ಯಾವ ಜ್ಞಾನೋದಯ? ನಮ್ಮೆಡೆಗೆ ನಾವು ನಡೆಯುವ ಜ್ಞಾನೋದಯ.